ॐ श्रीमहागणाधिपतये नमः। ॐ
Hi guys, welcome back to my channel Kavana's Vlogs. ನಾನಿವತ್ತು ನವರಾತ್ರಿಯ ನಾಲ್ಕನೇ ದಿನದ ಲಾಗ್ ಮಾಡ್ತಾ ಇದ್ದೀನಿ. ಕೂಷ್ಮಾಂಡ ದೇವಿಯ ಪೂಜೆ ಇವತ್ತು ನಾಲ್ಕನೇ ದಿವಸ. ಹಾಗೆ ಕಲರು ಕೂಡ ಯೆಲ್ಲೋ ಕಲರ್ ಸೀರೆ ಹಾಕೊಳ್ಳೋಣ ಅಂದ್ಕೊಂಡು ಸಂಜೆ ಯೆಲ್ಲೋ ಕಲರ್ ಸೀರೆ ಹಾಕ್ಕೊಳ್ತೀನಿ. ಹಾಗೆ ಇವಾಗ ಯೆಲ್ಲೋ ಕಲರ್ ಹೂದಿಂದ ದೇವಿನ ಅಲಂಕಾರ ಮಾಡೋಣ ಅಂದ್ಕೊಂಡು ದೇವ್ರ ಮನೆಗೆ ಬಂದಿದ್ದೀನಿ. ನಿನ್ನೆ ಬ್ಲೂ ಕಲರ್ ಆಗಿದ್ದರಿಂದ ಎಲ್ಲ ಹೂವು ಎಲ್ಲ ತೆಗಿತಾ ಇದ್ದೀನಿ. ಏನು ಗೊತ್ತಾ, ಫಸ್ಟು ನಾನು ಹೂವೆಲ್ಲ ತೆಗೆದ್ಬಿಟ್ಟು ಪ್ರತಿ ಸಲನೂ ಹಾಗೆ ಮಾಡೋದು. ಪ್ರತಿ ದಿವಸ ನಾನು ಡೈರೆಕ್ಟ್ ಹಂಗೆ ಹೂವಕ್ಕೇ, ಹಳೆ ಹೂವಕ್ಕೇ ದೀಪ ಹಚ್ಚೋದೆಲ್ಲ ರೇರು. ಇನ್ ಕೇಸ್ ಏನಾದರೂ ನೈಟು ಲೇಟಾಗಿ ಪೂಜೆ ಮಾಡಿದರೆ ಅಥವಾ ಹೂವು ಜಾಸ್ತಿ ಫ್ರೆಶ್ ಅನಿಸಿದ್ರೆ ಆ ರೀತಿ ಮಾತ್ರ ನಾನು ಒಂದು ಸಮ್ಟೈಮ್ಸು ದೀಪ ಹಚ್ಬಿಡ್ತೀನಿ. ಅದನ್ನು ಬಿಟ್ಟರೆ ಈ ರೀತಿ ಒಂದು ಕಡೆಯಿಂದ ಹೂವೆಲ್ಲ ತೆಗೆದು ಒಂದು ಕಡೆಯಿಂದ ನೀಟಾಗಿ ಒರೆಸಿ ಅದಾಗಿದ ನಂತರ ಹೂವು ಇಟ್ಟು ಪೂಜೆ ಮಾಡ್ತೀನಿ. ಇವಾಗ ಯೆಲ್ಲೋ ಕಲರ್ ಆಗಿರೋದ್ರಿಂದ ಯೆಲ್ಲೋ ಕಲರ್ ಹಾಕ್ತಿದ್ದೀನಿ. ದಿಂಡು ಕೂಡ ಅಮ್ಮ ಪೋಣಿಸ್ಕೊಟ್ಟಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಯೆಲ್ಲೋ ಕಲರ್ ಹೂವು ಅಂತೂ ಲಕ್ಷ್ಮಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದು ದಿಂಡು ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ನಾನು ಮಿಕ್ಸ್ ಮಾಡೋದಕ್ಕೆ ಹೋಗಲಿಲ್ಲ ಹೂವು. ಏನಕ್ಕೆ ಅಂದರೆ ಇವಾಗ ಯೆಲ್ಲೋ ಕಲರ್ ಅಂದರೆ ಯೆಲ್ಲೋ ಕಲರ್ ಇತ್ತು ಹೂವು, ಯೆಲ್ಲೋ ಕಲರು, ರೆಡ್ಡು, ಹಾಗೆ ಬ್ಲೂ, ಮೂರು ಕಲರ್ಸು ಇತ್ತು. ಅದರಿಂದ ಮಿಕ್ಸ್ ಮಾಡೋದಕ್ಕೆ ಹೋಗೋದು ಬೇಡ. ಇನ್ ಕೇಸ್ ಪಿಂಕು ಆ ರೀತಿ ಕಲರ್ಸ್ ಇರುತ್ತಲ್ಲ, ಆವಾಗ ಪಿಂಕ್ ಕಲರ್ ಅದೆಲ್ಲ ತರೋಕ್ಕಾಗೋದಿಲ್ಲಲ್ಲ ಹೂವು. ಆದ್ದರಿಂದ ಅವಾಗ ಬೇಕಾದ್ರೆ ಮಿಕ್ಸ್ ಇಡೋಣ ಅಂದ್ಕೊಂಡು ಫುಲ್ಲು ಒಂದೇ ಕಲರು ಯೆಲ್ಲೋ ಕಲರಲ್ಲೇ ಇಟ್ಟಿದ್ದೀನಿ ನೋಡಿ. ಹೂವು ಕೂಡ ತುಂಬ ಫ್ರೆಶ್ ಆಗಿತ್ತು. ದೇವ್ರ ಮನೆಯಂತೂ ಲಕ್ಕ ಲಕ್ಕ ಅಂತಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಂದು ಅಲಂಕಾರ, ದೇವ್ರ ಅಲಂಕಾರ ಎಲ್ಲ ಮುಗೀತು. ಒಂದು ಕಡೆಯಿಂದ ಒರೆಸಿದೆ. ನಾನು ಸಂಜೆ ಪ್ರಸಾದ ಮಾಡ್ಕೊಳ್ಳೋಣ ಅಂದ್ಕೊಂಡು ಬೆಳಗ್ಗೆ ಬರೀ ಪೂಜೆ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಡಲಿಲ್ಲ ನಾನು. ಪೂಜೆ ಮಾಡಿಬಿಟ್ಟು ಕಡಕಮಲ ಸ್ತೋತ್ರ ಓದಿದೆ. ಅಲಂಕಾರ ಎಲ್ಲ ಮಾಡಿದ್ದಾಯಿತು. ಇವಾಗ ನಾನು ಹೊಸ್ಲು ತೊಳಿತಾ ಇದ್ದೀನಿ. ನಾನು ಪ್ರತಿದಿನ ಹೊಸ್ಲು ತೊಳೆದು ಪೂಜೆ ಮಾಡ್ತೀನಿ. ನಾರ್ಮಲ್ ಡೇಸಲ್ಲಿ ಅಷ್ಟು ತೊಳೆಯಲ್ಲ, 2 ದಿವಸಕ್ಕೊಂದ್ಸಲ ತೊಳ್ಕೊತೀನಿ. ಇವಾಗ ನವರಾತ್ರಿ ಆಗಿರೋದ್ರಿಂದ ಪ್ರತಿದಿನ ನಾನು ಹೊಸ್ಲು ತೊಳೆದು ಅದಕ್ಕೆ ಕುಂಕುಮ ಇಡ್ತೀನಿ. ನೀಟಾಗಿ ತೊಳ್ಕೊಬೇಕು. ಹೊಸ್ಲು ತೊಳಿಬೇಕಾದ್ರೆ ನೀಟಾಗಿ ಅಲ್ಲಿ ಇಲ್ಲಿ ರಂಗೋಲಿ ಆಗಲಿ ಅರ್ಶಿನ ಆಗಲಿ ಬಿಡಬಾರ್ದು, ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ವಸ್ತುನೂ ಲಕ್ಷ್ಮಿನೇ, ಅದರಿಂದ ನೀಟಾಗಿ ತೊಳ್ಕೊಂಡು ನಾನು ಅರ್ಶಿನ ಇಟ್ಟು ಕುಂಕುಮ ಇಡ್ತೀನಿ. ಅರ್ಶಿನ ಆದಮೇಲೆ ಕುಂಕುಮ ಇಟ್ಟರೆ ಕುಂಕುಮ ಹೈಲೈಟಾಗಿ ಕಾಣಿಸುತ್ತೆ, ಇಲ್ಲ ಹೊಸ್ಲು ಒಂಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಕುಂಕುಮ ಇಡ್ತಾ ಇದ್ದೀನಿ. ನೋಡಿ, ಅಚ್ಚು ನನ್ನ ಜೊತೆನೇ ಇದ್ದಾರೆ. ಅವನಂತೂ ನಾನು ಏನಾದರೂ ಮಾಡ್ತಿದ್ದೀನಿ ಅಂದರೆ ಅಲ್ಲಿ ನನ್ನ ಪಕ್ಕನೇ ಕೂತಿರಬೇಕು, ಎಲ್ಲೂ ಅಲ್ಲಾಡಲ್ಲ ಪಾಪ. ಅಮ್ಮ ಅಂದ್ರೆ ಅಷ್ಟೊಂದು ಇಷ್ಟ ನನ್ನ ಮಗನಿಗೆ. <laughs> ಆದರೆ ಊರಿಗೆಲ್ಲ ನಾನು ಬಿಟ್ಬಿಟ್ಟು ಹೋಗ್ತೇನೆ ಅಷ್ಟೇ. ಎರಡೂ ಕಡೆ ನೀಟಾಗಿ ಅರ್ಶಿನ ಹಾಕ್ತಾಯಿದ್ದೀನಿ. ಅರ್ಶಿನ ಇಟ್ಟು ಅದಕ್ಕೆ ಕುಂಕುಮ ಇಟ್ಟರೆ ಡಾರ್ಕ್ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟಿಲ್ಲ ಅಂದರೆ ಒಂದು ಸ್ವಲ್ಪ ದೇವ್ರ ಮನೆ ಡಲ್ ಹೊಡಿತಿರುತ್ತೆ.
ನೋಡಿ, ಎಲ್ಲ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ರಂಗೋಲಿ ಬಿಡ್ತೀನಿ. ನನಗೆ ರಂಗೋಲಿ ಅಷ್ಟೊಂದು ಚೆನ್ನಾಗಿ ಬಿಡೋಕ್ಕೆ ಬರೋದಿಲ್ಲ, ಅಮ್ಮ ತುಂಬ ಚೆನ್ನಾಗಿ ಬಿಡ್ತಾರೆ. ಏನೋ ನನಗೆ ಬಂದಂಗೆ ಬಿಟ್ಟಿದ್ದೀನಿ. ಯಾರೂ ಚೆನ್ನಾಗಿಲ್ಲ ಅಂತ ಕಮೆಂಟ್ಸ್ ಮಾಡೋದಕ್ಕೆ ಹೋಗ್ಬಿಡಿ. ಅಚ್ಚು ಕುಂಕುಮ ಅರ್ಶಿಣದಲ್ಲಿ ಆಟ ಆಡ್ತಿದ್ದಾನೆ. ಮೊನ್ನೆ ಏನು ಮಾಡಿದೆ ಅಂದರೆ ಅರ್ಶಿನ ಕುಂಕುಮ ಎರಡು ಮಿಕ್ಸ್ ಮಾಡಿಬಿಟ್ಟಿದ್ದ. ಅದರಿಂದ ಆ ಕಡೆ ಹೋಗು ಹೋಗು ಅಂತ ಅಂದ್ರೂ ಅವನು ಕೇಳ್ತಾನೆ ಇರೋ ನನ್ನ ಮಾತು. ಹೋಗಲಿ ಬಿಡು ಅಂದ್ಕೊಂಡು ಸಪ್ರೇಟ್ ಅರ್ಶಿನ ಎತ್ತಿಟ್ಬಿಟ್ಟಿದ್ದೆ. ಕುಂಕುಮದ ಅಲ್ಲಿ ಆಟಾಡ್ಕೊಳ್ಳಿ ಅಂದ್ಕೊಂಡು ಸುಮ್ಮನೆ ಅದೇ. ಇವಾಗ ನಾನು ಹೂವು ಇಡ್ತಾಯಿದ್ದೀನಿ. ನೋಡಿ, ದೇವ್ರ ಮನೆ ಕಂಪ್ಲೀಟ್ ಅಲಂಕಾರ ಮುಗೀತು, ದೊಸ್ಲದು ಕೂಡ ಮುಗೀತು. ಹಾಗೆ ಆಚೆ ಎಲ್ಲ ಮೊದಲೇ ಅಮ್ಮ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಕೊಟ್ಬಿಡ್ತಾರೆ. ಸೊ ಇವಾಗೆಲ್ಲ ಆಯಿತು, ಬನ್ನಿ ಪೂಜೆ ಮಾಡೋಣ.
ಕಾಪಾಡು ಕಾಪಾಡು ತಾಯಿ ಲಕ್ಷ್ಮೀ ದೇವಿ ಮಾತೆ ತಾಯಿ ಮಾತೆ ತಾಯಿ ತಾಯಿ ನಮ್ಮಮ್ಮ ಲಕ್ಷ್ಮೀದೇವಿ ಮಾತೆ ಮಹಾತಾಯಿ ಲಕ್ಷ್ಮೀ ಸರ್ವಸಂಪತ್ತಿ ಪೂರ್ಣೆ ಸರ್ವಮಂತ್ರಮಯ ಸರ್ವದ್ವಂದ್ವ ಕ್ಷಯಂಕರಿ ಸರ್ವ ಸೌಭಾಗ್ಯದಾಯಕ ಚಕ್ರಸ್ವಾಮಿ ಸಂಪ್ರದಾಯ ಯೋಗಿನಿ ಸರ್ವಸಿದ್ಧಿಪ್ರದೆ ಸರ್ವಸಂಪತ್ಪ್ರದೆ ಸರ್ವಪ್ರಿಯಂಕರಿ ಸರ್ವಮಂಗಳಕಾರಣೆ ಸರ್ವಕಾಮಪ್ರದೆ ಸರ್ವ ದುಃಖ ವಿಮೋಚನೆ ಸರ್ವ ಮೃತ್ಯುಪಶಮನೆ ಸರ್ವ ವಿಘ್ನ ನಿವಾರಣೆ ಸರ್ವಾಂಗ ಸುಂದರಿ ಸರ್ವ ಸೌಭಾಗ್ಯದಾಯಿನಿ ಸರ್ವ ಸಾಧಕ ಚಕ್ರ.
ಇದು ನವರಾತ್ರಿ ದೇವಿ ಪೂಜೆ ಆಗಿರೋದ್ರಿಂದ ನಾನು ಖಡ್ಗಮಾಲ ಸ್ತೋತ್ರ ಪ್ರತಿದಿನ ಓದ್ತೀನಿ. ಅದು ತುಂಬ ಪಾಸಿಟಿವ್ ವೈಬ್ಸ್. ನಾನು ಈ ಟೈಮಲ್ಲಿ ಈ ರೀತಿ ಮಂತ್ರಗಳಾಗಲಿ, ಈ ರೀತಿ ದೇವಿದು ಅಷ್ಟೋತ್ತರ ಆಗಲಿ ಕೇಳೋದು ತುಂಬಾ ಒಳ್ಳೆಯದು ನನಗೆ ಆರೋಗ್ಯಕ್ಕೂ ಕೂಡ ಅಂದ್ಕೊಂಡು ನಾನು ಪ್ರತಿದಿನ ಓದ್ತೀನಿ. ಬೆಳಗ್ಗೆ ಹೊತ್ತು ಸಾಂಬ್ರಾಣಿ ಹಾಕೋದಕ್ಕೆ ಹೋಗಲ್ಲ, ಸಂಜೆ ಹೊತ್ತು ನೀಟಾಗೆಲ್ಲ ಮನೆಗೆಲ್ಲ ನೀಟಾಗಿ ಸಾಂಬ್ರಾಣಿ ಹಾಕೋಣ ಅಂದ್ಕೊಂಡು ಬೆಳಗ್ಗೆ ಬರೀ ಖಡ್ಗಮಾಲ ಸ್ತೋತ್ರ ಓದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಸುಮ್ಮನಾದೆ. ನೋಡಿ.
महागणाधिपतये नमः। ॐ श्रीमहागणाधिपतये नमः।
ಸೊ ಗೈಸ್, ನಾನಿವಾಗ ನೈವೇದ್ಯಕ್ಕೆ ಅಂತ ಪ್ರಸಾದ ಮಾಡ್ತಾಯಿದ್ದೀನಿ. ಹಯಗ್ರೀವ ಅಂತಾರಲ್ಲ, ಅದು ರಾಘವೇಂದ್ರ ಸ್ವಾಮಿಯವರಿಗೆ ತುಂಬ ಇಷ್ಟ. ಹಾಗೆ ಲಕ್ಷ್ಮಿಗೂ ಕೂಡ ಪ್ರಸಾದ ಮಾಡೋಣ ಅಂದ್ಕೊಂಡು ಪ್ರಸಾದ ಮಾಡ್ತಾಯಿದ್ದೀನಿ. ಮೊದಲಿಗೆ ನೋಡಿ, ನಾನು ಕಡಲೆಬೇಳೆನ ಸ್ವಲ್ಪ ಒಂದು 10 ನಿಮಿಷ ನೆನೆಸಿದೆ ಅಷ್ಟೇ. ಟೈಮ್ ಇರಲಿಲ್ಲ ನನಗೆ, ಮರ್ತೋಗ್ಬಿಟ್ಟಿದ್ದೆ. ನಾನು ಯಾವ ಪ್ರಸಾದ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿರಲಿಲ್ಲ. ಅದರಿಂದ ನಾನು ಇವಾಗ ಸ್ವಲ್ಪ ಹೊತ್ತು ನೆನೆಸೋದಷ್ಟೇ, ಒಂದು 10ರಿಂದ 15 ನಿಮಿಷ ನೆನೆಸಿದ್ದೀನಿ ಅಷ್ಟೇ. ಇದು ಕಡಲೆಬೇಳೆ ನೆಂದ ನಂತರ ನಿಮ್ಮ ಟೈಮ್ ಇದ್ದರೆ ಬೇಕಾದ್ರೆ ಒಂದು ಹಾಫ್ ಆನ್ ಅವರ್ ಕೂಡ ನೀವು ನೆನೆಸ್ಕೋಬೋದು. ಕಡಲೆಬೇಳೆ ನೆಂದ ನಂತರ ನಾನು ಕುಕ್ಕರ್ಗೆ ಹಾಕ್ಕೊಂಡು 2 ವಿಸಿಲು ಕೂಗಿಸ್ಕೋತೀನಿ. ನೋಡಿ, ಕಡಲೆಬೇಳೆ ಮುಳುಗೋಷ್ಟು ಹಾಕೊಂಡು ಸಾಕು ನೀರು, ತುಂಬ ಹಾಕೋಬೇಕು ಅನ್ನೋದೇನಿಲ್ಲ. ಮುಳುಗೋಷ್ಟು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡಿಕೊಂಡು 2 ವಿಸಿಲು ಕೂಗಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಬೆಲ್ಲೆಲ್ಲ ಪುಡಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಕೋಲ್ಡ್ ಇದೆ, ಅದರಿಂದ ಅಷ್ಟು ವಾಯ್ಸ್ ಆಗಲಿ ಫೇಸ್ ಆಗಲಿ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ. ವೆದರ್ ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ಕೋಲ್ಡ್ ಇದೆ. ಪೂಜೆ ಎಲ್ಲ ಬೆಳಗ್ಗೆನೇ ಮಾಡಿದೆ, ಹಾಗೆ ಖಡ್ಗಮಾಲ ಸೂತ್ರನೂ ಬೆಳಗ್ಗೆನೇ ಓದಿದೆ. ಇವಾಗ ಜಸ್ಟ್ ಪ್ರಸಾದ ಇಟ್ಟು ತುಪ್ಪದ ಆರತಿ ಬೆಳಗಬೇಕು. ದ್ರಾಕ್ಷಿ ಹುರ್ಕೋತೀನಿ, ಒಣ ದ್ರಾಕ್ಷಿನ. ನಾನೇನು ಗೊತ್ತಾ, ಸಂಜೆ ಹೊತ್ತು ಪ್ರಸಾದ ಮಾಡಬೇಕಾದ್ರೆ ಮತ್ತೆ ಸ್ಟವ್ ಎಲ್ಲನೂ ನೀಟಾಗಿ ಒರೆಸ್ತೀನಿ. ಹಾಗೆ ಸ್ಟವ್ ಸ್ಟ್ಯಾಂಡ್ಗಳನ್ನೂ ಕೂಡ ವಾಶ್ ಮಾಡ್ತೀನಿ. ಅದು ನನಗೊಂದು ಅದು ಅಭ್ಯಾಸ. ಅದು ನನಗೆ ಮತ್ತೆ ವಾಶ್ ಮಾಡಿದ್ರೇ ಇದೆಲ್ಲ ವಾಶ್ ಮಾಡಿ, ಯಾಕೆಂದರೆ ಏನಾದರೂ ಅಡುಗೆ ಬೆಳಗ್ಗೆಯಿಂದ ಅಡುಗೆ ಎಲ್ಲ ಮಾಡಿರ್ತೀವಲ್ವ, ಮಧ್ಯಾಹ್ನ ಎಲ್ಲ ಅನ್ನಕ್ಕೆ ಇಟ್ಟಿರ್ತೀವಿ, ಹಾಗೆ ಸಾಂಬಾರು, ಚಿಕನ್ ಸಾಂಬಾರು ಆ ರೀತಿ ಏನಾದರೂ ಇದ್ದರೆ ಅದನ್ನು ಬಿಸಿ ಮಾಡಿರ್ತೀವಲ್ವ, ಅದರಿಂದ ಮತ್ತೆ ಸ್ಟವೆಲ್ಲ ಒರೆಸಿದ್ರೆ ಒಂಥರ ಫ್ರೆಶ್ ಫೀಲ್ ಆಗುತ್ತೆ. ಅದರಿಂದ ನಾನು ಸ್ಟವೆಲ್ಲ ಒರೆಸಿ ಸ್ಟ್ಯಾಂಡ್ ಒರೆಸಿ ಅದಾದ ನಂತರ ನಾನು ಪ್ರಸಾದ ಮಾಡ್ತೀನಿ. ಸ್ವಲ್ಪ ದ್ರಾಕ್ಷಿ, ನೀವು ಬೇಕಿದ್ರೆ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಆ ರೀತಿಯೂ ಕೂಡ ಹಾಕೋಬೋದು. ನಾನು ಜಸ್ಟ್ ದ್ರಾಕ್ಷಿ ಹಾಕ್ಕೊಳ್ತೀನಿ ಅಷ್ಟೇ. ಸ್ವಲ್ಪ ದ್ರಾಕ್ಷಿ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಲೈಟಾಗಿ ಫ್ರೈ ಮಾಡಬೇಕು. ಫುಲ್ ಸೀದೋಗೋ ರೀತಿ ಫ್ರೈ ಮಾಡಬಾರ್ದು, ಲೈಟಾಗೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟು ಕತ್ಲೆ ಆಗ್ತಾ ಬರ್ತಿದೆ. ಇವಾಗ ದ್ರಾಕ್ಷಿ ಆಗಿದೆ ನೋಡಿ, ಸಾಕಿಷ್ಟು. ನೀಟಾಗಿ ಬೆಂದಿದೆ, ಬೇಳೆ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಇದಕ್ಕೆ ಬೆಲ್ಲ ಹಾಕೊಳ್ಳೋಣ ಫಸ್ಟು. ಬೆಲ್ಲದಲ್ಲಿ ಏನು ಗೊತ್ತಾ, ಬೆಲ್ಲದಲ್ಲಿ ಇವಾಗ ಬೆಲ್ಲ ಹಾಕೋಬೇಕು. ಬೆಲ್ಲದಲ್ಲಿ ಬೆಂದಷ್ಟು ಪಾಕ ಥರ ಬೆಂದರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲ ಹಾಕೊಳ್ಳಿ. ಅದರಲ್ಲಿರೋ ನೀರೇ ಸಾಕು, ಎಕ್ಸ್ಟ್ರಾ ನೀರೇನು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಬೇಳೆ ಬೇಯೋದಕ್ಕೆ ಇಟ್ಟಿರ್ತಾರಲ್ಲ ಅದೇ ನೀರಲ್ಲಿ ಸಾಕು, ಪಾಕ ಥರ ಬೆಂದು ಬೇಯುತ್ತೆ. ಜಸ್ಟ್ ಈ ರೀತಿ ಕಟ್ಟಾಗೋ ರೀತಿ ಬೇಯಿಸ್ಕೊಳ್ಳಿ ಸಾಕು ಬೇಳೆ.
ತುಪ್ಪದಲ್ಲಿ ಫ್ರೈ ಮಾಡಿರೋಂಥ ಡ್ರೈ ಫ್ರೂಟ್ಸು ಕೂಡ ಹಾಕಿ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ಟೇಸ್ಟಿಯಾಗಿರುವಂಥ ನಮ್ಮ ಹಯಗ್ರೀವ ಪ್ರಸಾದ ರೆಡಿಯಾಗುತ್ತೆ. ಈ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವುದಾದ್ರೂ ಪೂಜೆಗೆ ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸ್ವಲ್ಪ ಬೂಂದಿ ಫ್ಲೇವರ್ ಬರುತ್ತೆ, ಚೆನ್ನಾಗಿರುತ್ತೆ.
ಇದನ್ನ ಆಫ್ ಮಾಡಿಕೊಂಡ್ರೆ ಸಾಕು, ರೆಡಿ ಆಗಿದೆ ಇವಾಗ.
ನಾನಿವಾಗ ಯೆಲ್ಲೋ ಕಲರ್ ಸೀರೆ ಹಾಕ್ಕೊಂಡು, ನಾನು ಕೂಡ ಯೆಲ್ಲೋ ಕಲರ್ ಸೀರೆ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಈ ಸಲ ಏನು ಗೊತ್ತಾ, ನಾನು ಆಗಿದ್ದಾಗಲೇ ಆ ಕಲರ್ಸ್ ಯಾವುದಿದೆಯೋ ಅವತ್ತು ಸೀರೆ ಉಟ್ಕೊಂಡೆ ಪೂಜೆ ಮಾಡಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದೆ. ಅದರಿಂದ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನಗೆ ಅಷ್ಟು ಸೀರೆ ಉಟ್ಕೊಳ್ಳೋದಕ್ಕೆ ಬರೋದಿಲ್ಲ. ಸುಮಾರಾಗಿ ಏನೋ ಒಂದು 25% ಉಟ್ಕೊಳ್ಳೋಕೆ ಬರುತ್ತೆ ಅಷ್ಟೇ. ನೀವು ನೋಡ್ತಿರ್ಬೋದು, ಅಷ್ಟು ನೀಟಾಗಿ ಉಟ್ಕೊಳ್ಳೋಕೆ ಬರೋದಿಲ್ಲ. ಅಂದರೂ ನನಗೆ ಲಕ್ಷ್ಮೀ ಪೂಜೆ ಅಂದರೆ ಸೀರೆ ಹಾಕ್ಕೊಂಡು ಪೂಜೆ ಮಾಡೋದನ್ನೋದು ಒಂದು ನಂಬಿಕೆ, ಒಂದು ಇಷ್ಟ, ತುಂಬ ಇಷ್ಟ ಕೂಡ ಇತ್ತು. ಆದ್ದರಿಂದ ನಾನು 9 ದಿವಸ ಕಷ್ಟ ಆದರೂ ಪರವಾಗಿಲ್ಲ ಅಂದ್ಕೊಂಡು ನಾನು ಸೀರೆ ಹಾಕ್ಕೊಂಡೆ ಪೂಜೆ ಮಾಡಿದೆ. ನೋಡಿ, ಇವಾಗ ಸಂಜೆ ಗಂಧಕಡ್ಡಿ ಬೆಳಗ್ಗೆ ಪ್ರಸಾದ ನೈವೇದ್ಯಕ್ಕಿಟ್ಟು ಹಾಗೆ ತುಪ್ಪದ ಆರತಿನೂ ಕೂಡ ಬೆಳಗ್ತೀನಿ. ತುಪ್ಪದ ಬತ್ತಿ ನಾನು ಯಾವಾಗಲೂ ತುಪ್ಪದ ಬತ್ತಿನೇ ಬೆಳಗೋದು, ಕರ್ಪೂರ ಬೆಳಗೋದಿಲ್ಲ ನಾನು. ಕರ್ಪೂರ ಬೆಳಗಬಾರ್ದು ಅಂತ ಹೇಳ್ತಾರಲ್ಲ, ಅದರಿಂದ ಕರ್ಪೂರ ಬೆಳಗೋದಿಲ್ಲ. ಸೊ ಗೈಸ್, ನೋಡಿದ್ರಲ್ಲ ನನ್ನ ನಾಲ್ಕನೇ ದಿನದ ಪೂಜೆ ಹೀಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogs ಏನಂತ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಅಲ್ಲಿ ಆಲ್ ಎನ್ನುವಂಥ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ.